Hi friends, good morning, welcome back to my YouTube channel. ನಮ್ಮ ದಿಶುಗೆ ರೇನ್ಬೋ ಪೂರಿ ಬೇಕಂತೆ, ಸೊ ಹಾಗಾಗಿ ಮಾಡ್ತಾಯಿದ್ದೀನಿ. ಇವತ್ತು ಬೇರೆ ಲೇಟಾಗಿ ಎದ್ಬಿಟ್ಟೆ, ಸೊ ನೀಟಾಗಿ ವೀಡಿಯೋ ಮಾಡ್ಕೊಳ್ಳಿಲ್ಲ, ಅರ್ಜೆಂಟಿಗೆ ಮಾಡ್ತಾಯಿದ್ದೆ. ಅದನ್ನು ತಿಂದು ಮಾಡಿಲ್ಲ ಅಂದರೆ ನಾನು ತಿಂದು ಬರಲ್ಲ ಅಂತ ಹಠ ಮಾಡ್ದೆ. ಸೊ ಹಾಗಾಗಿ ಬೀಟ್ರೂಟು ಒಂದು ಸ್ವಲ್ಪ ರುಬ್ಬಿಟ್ಟು ಒಂದು ಸ್ವಲ್ಪ ಸಪ್ರೇಟ್ ಇಟ್ಟು ಕಲಸಿ, ಹಾಗೆ ಅರಿಶಿನ ಪುಡಿ ಹಾಕಿ, ಅಂದರೆ ಕ್ಯಾರೆಟ್ ಹಾಕಿ, ವೈಟ್ ಒಂದು ಎಲ್ಲನೂ ಮಿಕ್ಸ್ ಮಾಡಿ ರೇನ್ಬೋ ಪೂರಿ ಮಾಡಿದೆ ನಾನಂದರೆ. ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ಯಾವ ಥರ ಮಾಡಿದೆ ಅಂತ. ಸೊ ಅದನ್ನು ಮಾಡಿ ಬಾಕ್ಸಿಗೆ ಹಾಕಿ ಕಳಿಸ್ದೆ. ಇಡ್ಲಿಗೆ ಹಾಕಿದ್ದೆ. ಸೊ ಚಿಂಟುಗೆ ಇಡ್ಲಿ ಅಂದ. ಇವಾಗ ಎದ್ದು ಸ್ನಾನ ಎಲ್ಲ ಮಾಡಿ ಇಡ್ಲಿ ಮಾಡ್ತಾಯಿದ್ದೀನಿ. ಇವತ್ತು ಮಂಗಳವಾರ, ನಾನು ಉಪವಾಸ ಇರ್ತೀನಿ. ಗುರುವಾರ ಮತ್ತು ಮಂಗಳವಾರ 2 ದಿನ ಉಪವಾಸ ಇರ್ತೀನಿ. ಸೊ ಹಾಗಾಗಿ ಸ್ನಾನ ಮಾಡಿ ಇವಾಗ ಟೀ ಕುಡಿಬೇಕು. ಮಗನಿಗೆ ಇಡ್ಲಿ ಮಾಡ್ತಾಯಿದ್ದೀನಿ. ಮಧ್ಯಾಹ್ನಕ್ಕೆ ಇನ್ನೂ ಒಂದು ಸ್ವಲ್ಪ ಸೊಪ್ಪು ಸಾರು ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಸೊ ಅವ್ನು ಬರೋ ಅಷ್ಟೊತ್ತಿಗೆ ಎಲ್ಲನೂ ರೆಡಿ ಮಾಡ್ಕೋಬೇಕು. Hi friends, good morning, welcome back to my YouTube channel. ಬೆಂಗಳೂರಲ್ಲಿ ಸ್ವಲ್ಪ ಇವತ್ತು ಬಿಸಿಲು ಬಿದ್ದಿದೆ. 3 ಡೇಸ್ ಆಯಿತು ಫುಲ್ ಸೈಕ್ಲೋನು, ಫುಲ್ ಚಳಿ ಇತ್ತು. ಮಳೆ ಏನಿರಲಿಲ್ಲ, ತುಂಬಾ ಚಳಿ ಇತ್ತು. ಬಿಲೋ 16 ಡಿಗ್ರಿ ಸೆಲ್ಸಿಯಸ್ ಇತ್ತು, ಅಷ್ಟು ಚಳಿ ಇತ್ತು. ಸೊ ಹಾಗಾಗಿ ನಾನು ಎಲ್ಲೂ ಹೋಗಿರಲಿಲ್ಲ, ಏನು ಅಡುಗೆನೂ ಮಾಡಿರಲಿಲ್ಲ, ಯಾವುದೂ ಬ್ಲಾಗ್ಸು ಮಾಡಿರಲಿಲ್ಲ. ಸೊ ಇವತ್ತು ಮಗನಿಗೆ ಇಡ್ಲಿ ಮಾಡಿಬಿಟ್ಟು ಕಳಿಸ್ದೆ ಬಾಕ್ಸಿಗೆ ಹಾಕಿ. ಇವಾಗ ಸ್ನಾನ ಮಾಡ್ಕೊಂಬಂದೆ. ಇವತ್ತು ಮಂಗಳವಾರ, ಸೊ ಇವತ್ತು ಉಪವಾಸ ಇರ್ತೀನಿ. ಮಂಗಳವಾರ ಅಂತೂ ಮತ್ತು ಗುರುವಾರ 2 ದಿನ ಉಪವಾಸ ಇರ್ತೀನಿ. ಹಾಗಾಗಿ ಮಗನಿಗೆ, ಈ ಚಿಕ್ಕ ಮಗ ಇವಾಗ ಎದ್ದ, ಅವ್ನಿಗೆ ಇಡ್ಲಿ ಮಾಡ್ತಾಯಿದ್ದೀನಿ. ಇನ್ನೂ ಅಡುಗೆ ಮನೆ ಪಾತ್ರೆ ಅಂತೂ ತಿಕ್ಕೇ ಇಲ್ಲ, ನೈಟು ಚಳಿ ಇತ್ತು. ಸೊ ಇವಾಗ ಎಲ್ಲನೂ ಕ್ಲೀನ್ ಮಾಡ್ಕೋಬೇಕು. ಇವಾಗ ಟೀ ಮಾಡ್ಕೊಂಡು ಕುಡಿದ್ಬಿಟ್ಟು ಪಾತ್ರೆ ಎಲ್ಲ ತಿಕ್ಕಬೇಕು. ಮಗನಿಗೆ ಇಡ್ಲಿ ರೆಡಿ ಆಗ್ತಾಯಿದೆ. ಸೊ ಇಷ್ಟು ಗಲೀಜು ಮಾಡಿ ಬಿಟ್ಟಿದ್ದೀನಿ ಚಳಿಗೆದ್ರಿ. ಇವಾಗೆಲ್ಲನೂ ಕ್ಲೀನ್ ಮಾಡಬೇಕು. ಮಗನಿಗೆ ಟಿಫನ್ ಮಾಡಿಸಿ ನಾನು ಕಾಫಿ ರಸ್ಕೆಲ್ಲ ಕುಡಿದು ಅಡುಗೆ ಮನೆ ಆಲ್ಮೋಸ್ಟ್ ಎಲ್ಲನೂ ಕ್ಲೀನ್ ಮಾಡಿದೆ. ಇವಾಗ ರೂಮ್ಗೆ ಎಂಟ್ರಿ ಆದೆ. ರೂಮಂತೂ ಬೆಡ್ಶೀಟ್ ಎಲ್ಲ ನೀಟಾಗಿ ಮಡಚೇ ಇರಲ್ಲ, ಹಾಗೆ ಎದ್ದ ತಕ್ಷಣ ಅಡುಗೆ ಮನೆಗೆ ಹೋಗ್ಬಿಟ್ಟಿರ್ತೀನಿ. ಅಡುಗೆ ಮನೆ ಎಲ್ಲ ಕ್ಲೀನ್ ಆದಮೇಲೆ ರೂಮಿಗೆ ಬರೋದು ನಾನು. ಸೊ ಎಲ್ಲನೂ ಕ್ಲೀನ್ ಮಾಡೋ ಅಷ್ಟೊತ್ತಿಗೆ 11 ಓ ಕ್ಲಾಕ್ ಆಯಿತು. ಬಟ್ಟೆ ವಾಶ್ ಮಾಡಬೇಕಿತ್ತು. ಇವತ್ತು ಮಾಡಲ್ಲ, ನಾಳೆ ಮಾಡ್ತೀನಿ. ತುಂಬ ಚಳಿ. ಇವತ್ತು ಸ್ವಲ್ಪ ಪರವಾಗಿಲ್ಲ, ಬಿಸಿಲು ಬಂದಿದೆ. ಈ 3 ಡೇಸ್ ಅಂತೂ ಫುಲ್ ಚಳಿ ಇತ್ತು. ಹಾಗಾಗಿ ವಾಷಿಂಗ್ ಮಿಷಿನ್ ಹೊಸ ತೊಗೋಬೇಕು, ಹಳೇದು ಕೊಟ್ಬಿಟ್ಟು. ಅದನ್ನು ಚೇಂಜ್ ಮಾಡಿಸಿಲ್ಲ, ಕೈಯಿಂದನೇ ಬಟ್ಟೆ ಒಗಿತಾ ಇದ್ದೀನಿ. ಈ ಚಳಿಗೆದ್ರಿ 3 ಡೇಸ್ ಆಯಿತು, ಬಟ್ಟೆ ಕೂಡ ಒಗ್ದಿಲ್ಲ. ಇವಾಗ ರೂಮೆಲ್ಲ ಕ್ಲೀನ್ ಮಾಡಿ ಇವತ್ತು ಮಂಗಳವಾರ ಬೇರೆ ಪೂಜೆ ಎಲ್ಲ ಮಾಡಬೇಕು. ಹಾಗಾಗಿ ಮನೆ ಒರೆಸ್ತೀನಿ, ನಾಳೆ ಬಟ್ಟೆ ಒಗೆಯೋ ಪ್ಲ್ಯಾನ್ ಇಟ್ಕೋತೀನಿ.
ನಮ್ಮ ಚಿಂಟುಗಂತೂ ಬೇರೆ ಏನೂ ಕೆಲಸ ಇಲ್ಲ, ನಾನು ಏನು ಮಾಡ್ತಾ ಇರ್ತೀನಿ ಅದನ್ನು ಮಾಡ್ತಾ ಇರ್ತಾನೆ. ನಾನು ಮನೆ ಒರೆಸ್ತಾ ಇದ್ದೀನಿ, ಅವನು ಜೊತೆಯಾಗಿ ಇದನ್ನು ಚಿಕ್ಕದೊಂದು ತೊಗೊಂಬಿಟ್ಟು ನೀರಲ್ಲಿ ಆಡ್ತೀಯ ನೆಗಡಿ ಬರುತ್ತೆ ಅಂತ ಹೇಳಿದ್ರು ಕೇಳ್ತಾ ಇಲ್ಲ. ಆ ಚಿಂಟು TV ಹಾಕ್ಕೊಟ್ರು ನೋಡ್ತಾ ಇಲ್ಲ. ಅವ್ರ ಪಾಪ ಕೆಳಗಡೆ ಖಾಲಿ ಇದ್ದರೆ ಅವ್ರ ಪಪ್ಪನ ಹತ್ರ ಕೊಟ್ಬಿಟ್ಟು ಒರೆಸ್ಬಿಡ್ತೀನಿ. 12 ಓ ಕ್ಲಾಕಿಗೆ ಅಷ್ಟೊತ್ತಿಗೆ ದಿಶು ಬರ್ತಾನೆ, ಅಷ್ಟೊತ್ತಿಗೆಲ್ಲನೂ ಮಾಡ್ಕೊಂಬಿಡ್ಬೇಕು. ಆಮೇಲೆ ಅವ್ರನ್ನ ಊಟ ಮಾಡಿಸಿ ಮಲಗಿಸಿ ಸ್ವಲ್ಪ ಇವತ್ತು ಮಂಗಳವಾರ ದೇವರೆಲ್ಲ ಬೆಳಗಿ ಪೂಜೆ ಮಾಡಬೇಕು. ನಿನ್ನೇನು ಏನೂ ಅಡುಗೆ ಮಾಡಿರಲಿಲ್ಲ, ಏನೂ ಬ್ಲಾಗ್ಸ್ ಕೂಡ ಮಾಡಿರಲಿಲ್ಲ. ಚಳಿಗಾದ್ರಿ ಹೋಟ್ಲಿಂದನೇ ತಂದು ತಿಂದಿದ್ವಿ. ಸೊ ಹಾಗಾಗಿ ಇವತ್ತು ಸಾಂಬಾರು ಏನೂ ಇಲ್ಲ, ಸೊಪ್ಪು ಸಾರು ತರ್ತೀನಿ ಅಂದರು. ಈಗ ಮನೆಯೆಲ್ಲ ಕ್ಲೀನ್ ಮಾಡಿ ದಿಶು ಕರ್ಕೊಂಬಂದು ಸೊಪ್ಪು ಸಾರಿಗೆ ರೆಡಿ ಮಾಡ್ಕೋಬೇಕು. ಸೊಪ್ಪು ಸಾರಂತೂ ತುಂಬ ದಿನ ಆಗಿತ್ತು, ಮಾಡೇ ಇರಲಿಲ್ಲ ಮೊಸಪ್ಪು. ಸೊ ಹಂಗಾಗಿ ಒಂದು 2 ಡೇಸ್ಗಾಗೋಷ್ಟು ಮೊಸಪ್ಪು ಮಾಡಿಸ್ತಾ ಇದ್ದೀನಿ. ಮಗ ಬಂದ ಇವತ್ತು ಸ್ನಾನ ಎಲ್ಲ ಮಾಡಿಸಿ ರೆಡಿ ಮಾಡಿದೆ. ಅಳ್ತಾ ಇದ್ದ, ಅವರ ಪಪ್ಪ ಐಸ್ ಕ್ರೀಮ್ ತಂದಿದ್ದರು. ಚಳಿ ಅಂದರೂ ಕೇಳ್ತಾ ಇಲ್ಲ, ಫ್ರಿಜ್ಜಲ್ಲಿ ಇದ್ದಿದ್ದು ನೋಡಿಬಿಟ್ರು, ಹಾಗಾಗಿ ತಿಂದರು. ಡ್ರೈ ಫ್ರೂಟ್ಸ್ ತಿನ್ನಲ್ಲ ಇವನು, ನನಗೆ ಕೊಟ್ಟ ಡ್ರೈ ಫ್ರೂಟ್ಸ್ ಎಲ್ಲ ತಿನ್ಕೊಂಡೆ, ಮಿಕ್ಕಿರೋದೆಲ್ಲ ಅವ್ನು ತಿನ್ಕೋತಾನೆ. ಅವರಪ್ಪ ಇದ್ದಾರೆ ಇವಾಗ ಆಟ ಆಡಿಸ್ತಾ ಇದ್ದಾರೆ. ನಾನೆಲ್ಲ ಸೊಪ್ಪು ಬಿಡಿಸಿ ಸಾಂಬಾರು ಮಾಡಿಬಿಡ್ಬೇಕು. ಸಾಂಬಾರೆಲ್ಲ ಮಾಡಿ ಊಟ ಮಾಡಿ ಮಲಗಿಸಿದ್ದೆ ಅವ್ರನ್ನ. ಇಷ್ಟೊತ್ತು ದೇವರೆಲ್ಲ ಬೆಳಗ್ಗೆ ಇವಾಗ ಅರೇಂಜ್ ಮಾಡಿ ಪೂಜೆ ಎಲ್ಲ ಮಾಡಿದೆ, ಹೂವೆಲ್ಲ ಹಾಕಿ. ಆಲ್ಮೋಸ್ಟ್ ನಾನು ಎದ್ದ ತಕ್ಷಣ ಚಿಂಟು ಎದ್ಬಿಡ್ತಾನೆ, ದಿಶು ಇನ್ನೂ ಮಲಗಿದ್ದಾನೆ. ಚಿಂಟು ಎದ್ದೇ ಬಿಟ್ಟ ಪೂಜೆ ಮಾಡೋ ಅಷ್ಟೊತ್ತಿಗೆ. ನಾನು ಮಾಡ್ತೀನಿ ಅಂತ ಅವನು ಬಂದು ಜಾಯ್ನ್ ಆದ. ನಾವಿಬ್ಬರು ಗಲಾಟೆ ಮಾಡೋ ಅಷ್ಟೊತ್ತಿಗೆ ದಿಶುನೂ ಎದ್ಬಿಟ್ಟ. ಪೂಜೆ ಎಲ್ಲ ಮುಗೀತು. ಇವಾಗ ಚೌಡೇಶ್ವರಿ ದೇವಸ್ಥಾನಕ್ಕೆ ನಿಂಬೆಹಣ್ಣು ದೀಪ ಹಚ್ಚಕ್ಕೆ ಹೋಗ್ಬೇಕು, ಅದನ್ನು ಸ್ವಲ್ಪ ರೆಡಿ ಮಾಡ್ಕೋಬೇಕು. 9 ವಾರ ನಿಂಬೆಹಣ್ಣು ದೀಪ ಹಚ್ಚೋಣ ಅಂತ ಅಂದ್ಕೊಂಡಿದ್ದೀನಿ. ಕಾರ್ತಿಕ ದೀಪ 5 ವಾರ ಕೂಡ ಹಚ್ಬೋದು, 9 ವಾರ ಕೂಡ ಹಚ್ಬೋದು. ನಾನು ಲಾಸ್ಟ್ ವೀಕ್ ಬ್ಲಾಗಲ್ಲಿ ಹಾಕಿದ್ದೆ ಯಾವ ರೀತಿ ಅಂತ ಡೀಟೇಲಾಗಿ. ಇವಾಗ ಎತ್ತು ಇದು ಗುಂಡು. ಮನೆ ದೇವ್ರ ಪೂಜೆ ಮಾಡಿಬಿಟ್ಟು ಅಲ್ಲಿ ಹೋಗಿ ಪೂಜೆ ಮಾಡ್ಕೊಂಬರ್ತೀನಿ. ಇವಾಗ 5:30 ಆಗಿದೆ. 6 ಓ ಕ್ಲಾಕ್ ಮೇಲೆ ಹೋಗಬೇಕು, ಅಂದರೆ ಅಲ್ಲಿ ಪೂಜೆ ಮಾಡ್ತಾಯಿರ್ತಾರೆ. ನಾನು ನಡ್ಕೊಂಡು ಹೋಗೋಷ್ಟೊತ್ತಿಗೆ ಅಷ್ಟೇ ಆಗಿಬಿಡುತ್ತೆ. 4 o'clock to 6 o'clock ತನಕ ಅಲ್ಲಿ ದೇವ್ರು ಬರುತ್ತೆ, ದೇವ್ರು ಹೇಳ್ತಾ ಇರ್ತಾರೆ. ಸೊ ಹಾಗಾಗಿ ಪೂಜೆ ಏನೂ ಮಾಡ್ತಾ ಇರಲ್ಲ ಗುರುಗಳು. ಸೊ ಹಾಗಾಗಿ 6 ಓ ಕ್ಲಾಕಿಗೆ ಹೋಗ್ತೀನಿ. ನಮ್ಮ ಮನೆ ಹತ್ರನೇ ಇರೋದ್ರಿಂದ ನಾನು ನಡ್ಕೊಂಡೇ ಹೋಗೋದು. ಆಲ್ಮೋಸ್ಟ್ 5:45 ಆಯಿತು. ಇನ್ನೂ ಒಬ್ಬರು ದೇವ್ರು ಕೇಳ್ತಾಯಿದ್ರು. ಅದಾದಮೇಲೆ ಪೂಜೆ ಸ್ಟಾರ್ಟ್ ಆಗುತ್ತೆ. ನಾನು ಅಷ್ಟೊತ್ತಿಗೆ ನಿಂಬೆಹಣ್ಣು ದೀಪ ರೆಡಿ ಮಾಡ್ಕೊಂಡ್ಬಿಡ್ತೀನಿ.
ಮನೆಯಲ್ಲೇ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಇಲ್ಲಿ ಜಸ್ಟ್ ದೀಪ ಅರೇಂಜ್ ಮಾಡಿಬಿಟ್ಟು ದೀಪ ಹಚ್ತೀನಿ. ಆಮೇಲೆ ದೇವರಿಗೆ ಬೆಳಗ್ಬಿಟ್ಟು ಕೊಡ್ತಾರೆ ಅವರು. ಇದ್ರದ್ದು ಕಂಪ್ಲೀಟ್ ವಿಡಿಯೋ ನಾನು ಲಾಸ್ಟ್ ಬ್ಲಾಗಲ್ಲಿ ಹಾಕಿದ್ದೀನಿ. ಯಾರೆಲ್ಲ ಈ ಥರ ದೀಪ ಹಚ್ಬೇಕು ಅಂದ್ಕೊಂಡಿದ್ರೆ ಚೆಕ್ ಮಾಡ್ಕೊಳ್ಳಿ. 5 ನಿಂಬೆಹಣ್ಣಿನ ದೀಪನ ಹಚ್ಚಿ ಈ ಥರ ದೇವರಿಗೆಲ್ಲ ಬೆಳಗಿ ಅಲ್ಲಿ ದೇವ್ರ ಮುಂದೆನೇ ಇಟ್ಬಿಟ್ಟು ಬರಬೇಕು. ಅದಾದಮೇಲೆ ಅವರು ಹೊರಗಡೆ ಇಡ್ತಾರೆ. ಪೂಜೆ ಎಲ್ಲ ಮುಗಿಸಿ ಅಭಿಷೇಕ ಎಲ್ಲ ಮಾಡಿಸಿ ದೇವ್ರ ಹುಂಡಿಗೆ ಹಾಕಿ ಆಶೀರ್ವಾದ ತೊಗೊಂಡು ಸ್ವಲ್ಪ ಹೊತ್ತು ಕೂತ್ಬಿಟ್ಟು ಮನೆಗೆ ಹೊರಟೆ. ಹಾಗೆ ಮನೆಗೆ ಹೊರಡುವಾಗ ಪಾನಿಪುರಿ ಅಂತ ಇದ್ದರು ಮಕ್ಕಳು, ಅಲ್ಲಿ ಓಪನ್ ಇರಲಿಲ್ಲ ಇವತ್ತು. ನಮ್ಮ ಹಸ್ಬೆಂಡ್ಗೆ ತೊಗೊಂಡು ಬಾ ಅಂತ ಹೇಳ್ಬಿಟ್ಟು ನಾನು ಹೊರಟೆ. ಇವರಿಬ್ಬರು ಮಧ್ಯಾಹ್ನ ಬೇರೆ ಕರೆಕ್ಟಾಗಿ ಊಟ ಮಾಡಿರಲಿಲ್ಲ. ಅಲ್ಲಿ ದಾರೀಲಿ ಪಾನಿಪುರಿ ಇರಲಿಲ್ಲ. ಸೊ ಅಲ್ಲಿಂದ ನಡ್ಸ್ಕೊಂಬರೋಷ್ಟೊತ್ತಿಗೆ ಹೊಟ್ಟೆ ಹಸಿವು ಹೋಗ್ಬಿಟ್ಟಿತ್ತು. ನಮ್ಮ ಹಸ್ಬೆಂಡ್ ಇನ್ನೂ 7 ಗಂಟೆ ಆಗುತ್ತೆ ಬರೋದು ಅಂದರು. ಅವರಪ್ಪ ಬರೋ ತನಕನೂ ಕಾಯಲಿಲ್ಲ, ದೋಸೆ ಬೇಕಂದರು. ಹಾಗಾಗಿ ದೋಸೆ ಹಾಕಿ ತಿನ್ನಿಸ್ತಾ ಇದ್ದೀನಿ. ನಾನು ನೈಟ್ ಊಟ ಮಾಡಲ್ಲ, ಏನಾದ್ರು ಕಡಲೆಪುರಿ ಮಾಡೋಣ ಅಂದ್ಕೊಂಡಿದ್ದೀನಿ. ಇವರು ದೋಸೆ ತಿನ್ನಿಸ್ಬಿಟ್ಟು ಕಡಲೆಪುರಿ ಮಾಡ್ತೀನಿ.
ಎಲ್ಲರೂ ಸ್ನ್ಯಾಕ್ಸ್ ಎಲ್ಲ ತಿಂದ್ವಿ, ಏನು ಊಟನೇ ಮಾಡಲಿಲ್ಲ. ನಮ್ಮ ಹಸ್ಬೆಂಡು ಸ್ನ್ಯಾಕ್ಸ್ ತಿಂದರು, ಪಾನಿಪುರಿ ಬೇರೆ ತಂದಿದ್ದರು, ಕಡಲೆಪುರಿ ಮಾಡಿದ್ದೆ, ಮಕ್ಕಳು ದೋಸೆ ತಿಂದರು. ಎಲ್ಲನೂ ಮಾಡಿ ಒಂಚೂರು ಅಡುಗೆ ಮನೆ ಕ್ಲೀನ್ ಮಾಡ್ಕೊಂಬಿಡ್ತೀನಿ, ಇಲ್ಲಾಂದರೆ ಬೆಳಿಗ್ಗೆ ಎದ್ದು ನನಗೆ ಇನ್ನೂ ಜಾಸ್ತಿ ಕೆಲಸ ಆಗುತ್ತೆ. ಆಲ್ಮೋಸ್ಟ್ ಮಕ್ಕಳು ಮಧ್ಯಾಹ್ನ ಮಲಗಿದ್ದಾರೆ, ಲೇಟಾಗಿ ಮಲಗ್ತಾರೆ. ಎಲ್ಲನೂ ಕೆಲಸ ಮುಗಿಸಿ ಮಲ್ಕೋತೀನಿ. ಸೊ ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ಬ್ಲಾಗಲ್ಲಿ ಸಿಗೋಣ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಬಿಟ್ಟು ವಾಚ್ ಮಾಡಿ. ಹಾಗೆ ವಿಡಿಯೋ ಹೇಗೆ ಅನಿಸುತ್ತೆ ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಬಾಯ್ ಬಾಯ್.